ದ ಡಿಬೇಟ್ಗೆ ಸ್ವಾಗತ. ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಆಮ್, ಎರಡು ಮಹಾಮಂತ್ರಗಳಿವೆ. ಒಂದು ವೇದಗಳ ಹೃದಯ, ಜ್ಞಾನದ ಸಂಕೇತ ಅಂತಾನೆ ಹೇಳ್ಬೋದಾದ ಗಾಯತ್ರಿ ಮಂತ್ರ. ಇನ್ನೊಂದು ಭಕ್ತಿ ಪರಂಪರೆಯ ಆಧಾರ ಸ್ತಂಭ, ಅಂದ್ರೆ ಶರಣಾಗತಿಯ ಪ್ರತೀಕವಾದ ವಾಸುದೇವ ದ್ವಾದಶಾಕ್ಷರ ಮಂತ್ರ. ಇವೆರಡೂ ಶತಮಾನಗಳಿಂದ ತಮ್ಮದೇ ಆದ ಪ್ರತ್ಯೇಕ ಮಾರ್ಗಗಳಲ್ಲಿ ಪೂಜಿಸಲ್ಪಡ್ತಾ ಬಂದಿವೆ. ಆದರೆ ಒಂದು ಪ್ರಮುಖ ತಾತ್ವಿಕ ಗ್ರಂಥವು ಒಂದು ಅದ್ಭುತವಾದ, ಬಹುಶಃ ಒಂದು ಕ್ರಾಂತಿಕಾರಿಕವಾದ ವಾದವನ್ನ ಮಂಡಿಸುತ್ತೆ. ಗಾಯತ್ರಿ ಮಂತ್ರವು ವಾಸುದೇವ ಮಂತ್ರದೊಳಗೆ ಅಡಗಿದೆ, ಅದರಿಂದಲೇ ವ್ಯಕ್ತವಾಗಿದೆ ಅಂತ.
ಹೌದು, ಹಾಗಿದ್ರೆ ನಮ್ಮ ಇವತ್ತಿನ ಚರ್ಚೆಯ ಆ, ಕೇಂದ್ರ ಪ್ರಶ್ನೆನೇ ಇದು ಅಲ್ವಾ? ಈ ಎರಡು ಮಂತ್ರಗಳ ನಡುವಿನ ಸಂಬಂಧವಾದ್ರೂ ಏನು? ಮೂಲ ಗ್ರಂಥದಲ್ಲಿ ಹೇಳಿದ ಹಾಗೆ ಗಾಯತ್ರಿ ಮಂತ್ರವು ವಾಸುದೇವ ದ್ವಾದಶಾಕ್ಷರ ಮಂತ್ರದ ನೇರ ಅನ್ವಯವೇ? ಅಂದ್ರೆ ಒಂದು ಬೀಜದಿಂದ ಮರ ಹುಟ್ಟಲ್ಲ, ಆ ಹಾಗೆ ವಾಸುದೇವ ಮಂತ್ರದಿಂದ ಗಾಯತ್ರಿ ಹುಟ್ಟಿದ್ಯಾ? ಅಥವಾ ಇದು ಎರಡು ಸ್ವತಂತ್ರ ಶಕ್ತಿಶಾಲಿ ನದಿಗಳು ಒಂದೇ ಸಾಗರವನ್ನು ಸೇರುವ ಹಾಗೆ ಒಂದೇ ಸತ್ಯವನ್ನು ಕುರಿತ ಎರಡು ಸಮಾನಾಂತರ ಅಭಿವ್ಯಕ್ತಿಗಳಾ?
ನನ್ನ ವಾದ ಬಹಳ ಸ್ಪಷ್ಟವಾಗಿದೆ. ಗಾಯತ್ರಿ ಮಂತ್ರ ಅನ್ನೋದು ವಾಸುದೇವ ಮಂತ್ರದ ಒಂದು ವಿವರಣಾತ್ಮಕ ರೂಪ ಮತ್ತು ಅದರಿಂದಲೇ ವ್ಯಕ್ತವಾದದ್ದು. ಇದು ಕೇವಲ ಸಾಂಕೇತಿಕ ಹೋಲಿಕೆ ಅಲ್ಲ, ಬದಲಿಗೆ ಒಂದು ಗೂಢವಾದ ಆಂತರಿಕ ಸಂಬಂಧ.
ಮತ್ತು ನನ್ನ ನಿಲುವು ಏನಂದ್ರೆ, ಈ ಸಂಬಂಧವು ಒಂದು ಅದ್ಭುತವಾದ ತಾತ್ವಿಕ ಸಮನ್ವಯ. ಇದು ಒಂದು ನಿರ್ದಿಷ್ಟ ಸಿದ್ಧಾಂತದ ಚೌಕಟ್ಟಿನಲ್ಲಿ ಎರಡು ಮಹಾನ್ ಶಕ್ತಿಗಳನ್ನು ಒಟ್ಟಿಗೆ ತರುವ ಒಂದು ಹ ಪಾಂಡಿತ್ಯಪೂರ್ಣ ಪ್ರಯತ್ನವೇ ಹೊರತು ಒಂದರಿಂದ ಇನ್ನೊಂದು ಹುಟ್ಟಿದೆ ಅನ್ನೋ ಐತಿಹಾಸಿಕ ಅಥವಾ ಭಾಷಾಶಾಸ್ತ್ರೀಯ ಸತ್ಯ ಅಲ್ಲ.
ಹಾಗಾದ್ರೆ ನನ್ನ ವಾದವನ್ನ ನಾನು ಇನ್ನಷ್ಟು ಸ್ಪಷ್ಟಪಡಿಸ್ತೀನಿ. ನನ್ನ ನಿಲುವಿಗೆ ಎರಡು ಮುಖ್ಯ ಆಧಾರಗಳಿವೆ, ಎರಡೂ ಮೂಲ ಗ್ರಂಥದಲ್ಲೇ ಸಿಗುತ್ತೆ. ಮೊದಲನೆಯದು ಅರ್ಥಸಾಮ್ಯ, ಅಂದ್ರೆ ಎರಡೂ ಮಂತ್ರಗಳ ಅರ್ಥದಲ್ಲಿರುವ ಆಳವಾದ ಹೋಲಿಕೆ. ವಾಸುದೇವ ಅನ್ನೋ ಪದದ ಅರ್ಥ ಏನು? ಸರ್ವರಲ್ಲಿ ವಾಸಿಸುವವನು, ಸರ್ವವ್ಯಾಪಿ, ಸರ್ವಸೃಷ್ಟಿಕರ್ತ. ಈಗ ಗಾಯತ್ರಿ ಮಂತ್ರವನ್ನ ನೋಡಿ. ತತ್ ಸವಿತುಹು ವರೇಣ್ಯಂ ದೇವಸ್ಯ. ಇಲ್ಲಿ ಬರುವ ತತ್, ಸವಿತುಹು, ದೇವಸ್ಯ ಎಲ್ಲ ಪದಗಳು ವಾಸುದೇವ ಅನ್ನೋ ಒಂದೇ ನಾಮದ ಗುಣಗಳನ್ನ, ಲೀಲೆಗಳನ್ನ ವಿಸ್ತರಿಸಿ ಹೇಳ್ತಾ ಇವೆ. ಸೊ ವಾಸುದೇವ ನಾಮದ ತಾತ್ವಿಕ ವಿವರಣೆಯೇ ಗಾಯತ್ರಿ ಮಂತ್ರ. ಇದು ನನ್ನ ವಾದದ ಮೊದಲನೇ ಭಾಗ.
ಹ್ಮ್ ಸರಿ, ಒಂದ್ ನಿಮಿಷ. ಆ ಅರ್ಥಸಾಮ್ಯವನ್ನ ಅದನ್ನ ನಾನು ಒಪ್ಕೊಳ್ತೀನಿ. ಅಂದ್ರೆ ಪರಮಸತ್ಯವನ್ನ ಕುರಿತ ಯಾವ್ದೇ ಎರಡು ದೊಡ್ಡ ಮಂತ್ರಗಳಲ್ಲಿ ಈ ತರದ ಹೋಲಿಕೆ ಇರೋದು ಅದು ಸಹಜ ಅಲ್ವಾ? ಅದ್ರಲ್ಲಿ ಏನು ವಿಶೇಷ?
ಸಹಜ, ಹೌದು. ಆದ್ರೆ ನೋಡಿ, ಇಲ್ಲಿ ಕೇವಲ ಅಷ್ಟಕ್ಕೆ ನಿಲ್ಲೋದಿಲ್ಲ. ನನ್ನ ವಾದದ ಎರಡನೇ ಮತ್ತು ಬಹುಶಃ ಅತ್ಯಂತ ಪ್ರಮುಖವಾದ ಭಾಗ ಶುರುವಾಗೋದೇ ಇಲ್ಲಿಂದ. ಅಕ್ಷರಸಾಮ್ಯ. ಇದು ಕೇವಲ ತತ್ವಜ್ಞಾನದ ಮಾತಲ್ಲ, ಇದು ಹೆಚ್ಚು ನಿಖರ ಮತ್ತು ಒಂದು ರೀತಿ ಗಣಿತದ ಹಾಗೆ ಇದೆ.
ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ದ್ವಾದಶಾಕ್ಷರ ಮಂತ್ರವನ್ನ ಎರಡು ಬಾರಿ ಜಪಿಸಿದ್ರೆ ಇಪ್ಪತ್ತು ನಾಲ್ಕು ಅಕ್ಷರಗಳಾಗುತ್ತವೆ. ಗಾಯತ್ರಿ ಮಂತ್ರದಲ್ಲೂ ಇರೋದು ಇಪ್ಪತ್ನಾಲ್ಕು ಅಕ್ಷರಗಳೇ. ಗ್ರಂಥದ ವಾದ ಏನಂದ್ರೆ, ಇದು ಕಾಕತಾಳೀಯವಲ್ಲ. ದ್ವಾದಶಾಕ್ಷರ ಮಂತ್ರದ ಪ್ರತಿಯೊಂದು ಅಕ್ಷರದಿಂದ ಗಾಯತ್ರಿಯ ಒಂದೊಂದು ಅಕ್ಷರವೂ ಒಂದು ನಿರ್ದಿಷ್ಟ ನಿಯಮದ ಪ್ರಕಾರ ವ್ಯಕ್ತವಾಗುತ್ತೆ. ಇದು ಒಂದ್ರೀತಿಯಲ್ಲಿ ವಾಸುದೇವ ಮಂತ್ರವು ಗಾಯತ್ರಿಯ ಧ್ವನಿರೂಪದ ನೀಲನಕ್ಷೆ, ಒಂದು ಫೊನೆಟಿಕ್ ಬ್ಲೂಪ್ರಿಂಟ್ ಇದ್ದಾಗೆ. ಇದು ಉದ್ದೇಶಪೂರ್ವಕವಾದ ದೈವಿಕ ಹೊಂದಾಣಿಕೆ.
ನೀವು ಮಂಡಿಸಿದ ಈ ನೀಲನಕ್ಷೆಯ ಪರಿಕಲ್ಪನೆ ನಿಜಕ್ಕೂ ಅದ್ಭುತವಾಗಿದೆ. ಆ ಒಂದು ಬೌದ್ಧಿಕ ಕಸರತ್ತನ್ನ ನಾನ್ ನಿಜವಾಗ್ಲೂ ಗೌರವಿಸ್ತೀನಿ. ಆದ್ರೆ ನಾನಿದನ್ನ ಬೇರೆದೇ ದೃಷ್ಟಿಯಿಂದ ನೋಡ್ತೀನಿ. ಈ ಅನ್ವಯಲ ಪರಿಕಲ್ಪನೆಯು ಒಂದು ನಿರ್ದಿಷ್ಟ ದೇವತಾಶಾಸ್ತ್ರದ ಚೌಕಟ್ನೊಳಗೆ ಮಾಡಿದ ಅತ್ಯಂತ ಆಳವಾದ ವ್ಯಾಖ್ಯಾನ. ನಾವು ಇವುಗಳ ಐತಿಹಾಸಿಕ ಮೂಲವನ್ನ ಗಮನಿಸಬೇಕು. ಗಾಯತ್ರಿ ಮಂತ್ರವು ವೇದ ಮೂಲದ್ದು. ಅದು ಯಾವುದೇ ಒಂದು ನಿರ್ದಿಷ್ಟ ದೇವತೆಗೆ ಸೀಮಿತ ಅಲ್ಲ, ಅದು ಸಾರ್ವತ್ರಿಕ ವೈದಿಕ ಪರಂಪರೆಯ ಅವಿಭಾಜ್ಯ ಅಂಗ. ಆದರೆ ವಾಸುದೇವ ದ್ವಾದಶಾಕ್ಷರ ಮಂತ್ರವು ಆಗಮ ಮತ್ತು ಪೌರಾಣಿಕ ಹಿನ್ನೆಲೆ ಹೊಂದಿದ್ದು ನಿರ್ದಿಷ್ಟವಾಗಿ ವೈಷ್ಣವ ಭಕ್ತಿ ಪರಂಪರೆಯ ಆಧಾರಸ್ತಂಭ. ಇವುಗಳ ಐತಿಹಾಸಿಕ ಮತ್ತು ಸಾಂಪ್ರದಾಯಿಕ ಮಾರ್ಗಗಳು ಸ್ಪಷ್ಟವಾಗಿ ಬೇರೆ ಬೇರೆ. ಅನ್ವಯ ಅಥವಾ ವ್ಯಕ್ತವಾಗಿದೆ ಅನ್ನೋ ಪದ ಅದು ಒಂದು ಮಂತ್ರವು ಇನ್ನೊಂದಕ್ಕಿಂತ ಶ್ರೇಣಿಯಲ್ಲಿ ನಂತರದ್ದು ಅಥವಾ ಅದರಿಂದ ಹುಟ್ಟಿದ್ದು ಅನ್ನೋ ಒಂದು ಜನ್ಯ ಜನಕ ಸಂಬಂಧವನ್ನ ಸೂಚಿಸುತ್ತೆ. ಆದರೆ ನನ್ನ ಪ್ರಕಾರ ಇದು ಒಂದು ಅದ್ಭುತವಾದ ತಾತ್ವಿಕ ನಿರ್ಮಾಣ, ಅಂದ್ರೆ ಒಂದು ಥಿಯೋಲಾಜಿಕಲ್ ಕನ್ಸ್ಟ್ರಕ್ಟ್. ಎರಡು ಬೇರೆ ಬೇರೆ ಮಾರ್ಗಗಳನ್ನ ಒಂದುಗೂಡಿಸುವ ಒಂದು ಬೌದ್ಧಿಕ ಸೇತುವೆ ಇದು. ಇದು ಅವುಗಳ ಮೂಲ ಒಂದೇ ಅಂತ ಸಾಬೀತುಪಡಿಸೋಲ್ಲ.
ನೀವು ಅನ್ವಯ ಪದದ ವ್ಯಾಖ್ಯಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ, ಅದು ಬಹಳ ಮುಖ್ಯವಾದ ಅಂಶ. ಮೂಲ ಗ್ರಂಥವು ಐತರೇಯ ಉಪನಿಷತ್ತಿನ ಎರಡು ಎರಡು ಆರು ಐದು ಆಧಾರದ ಮೇಲೆ ಅನ್ವಯ ಅಂದ್ರೆ ತಾತ್ಪರ್ಯವನ್ನು ಹೊರತೆಗೆಯುತ್ತದೆ ಅಥವಾ ವಿವರಿಸುತ್ತದೆ ಅಂತ ಸ್ಪಷ್ಟಪಡಿಸುತ್ತೆ. ಅಂದ್ರೆ ವಾಸುದೇವ ನಾಮದಲ್ಲಿ ಅಡಗಿರುವ ಅರ್ಥವನ್ನ ಗಾಯತ್ರಿ ಮಂತ್ರವು ಹೊರಹೊಮ್ಮಿಸುತ್ತದೆ ಅಂತ ಅರ್ಥ. ನೀವು ಹೇಳಿದ ಹಾಗೆ ಇದು ಕೇವಲ ಎರಡು ನದಿಗಳು ಸೇರೋದಲ್ಲ, ಇದು ಒಂದು ಚಿಕ್ಕ ಬೀಜದಲ್ಲಿ ಇಡೀ ಹೆಮ್ಮರ ಅಡಗಿರುವ ಹಾಗೆ. ವಾಸುದೇವ ಮಂತ್ರ ಅನ್ನೋ ಬೀಜದ ಸಾರವೇ ಗಾಯತ್ರಿ ಎಂಬ ವೃಕ್ಷದಲ್ಲಿ ಪ್ರಕಟಗೊಂಡಿದೆ. ವಾಸುದೇವ ಅನ್ನೋ ನಾಮದ ಅರ್ಥವನ್ನ ತತ್ ಅನ್ನೋ ಪದವು ಅವನ ಗುಣಪೂರ್ಣತೆಯನ್ನ ಹೇಳೋ ಮೂಲಕ, ದೇವಸ್ಯ ಅನ್ನೋ ಪದವು ಅವನ ಲೀಲಾಮಯ ಸೃಷ್ಟಿಯನ್ನ ಹೇಳೋ ಮೂಲಕ ವಿಸ್ತರಿಸುತ್ತೆ. ಇದು ನೇರವಾದ ತಾತ್ವಿಕ ವಿಸ್ತರಣೆ, ಅದು ಹೊರಗಿನಿಂದ ತಂದು ಜೋಡಿಸಿದ್ದಲ್ಲ.
ನಾನು ಆ ವಿವರಣೆಯನ್ನ ಗೌರವಿಸ್ತೀನಿ. ಆದ್ರೆ ಅನ್ವಯ ಪದಕ್ಕೆ ತಾತ್ವಿಕ ಸಮನ್ವಯ ಅಂದ್ರೆ ಫಿಲಾಸಾಫಿಕಲ್ ರೀಕನ್ಸಿಲಿಯೇಷನ್ ಅನ್ನೋ ಅರ್ಥವೂ ಇದೆ. ಅಂದ್ರೆ ಒಂದು ನಿರ್ದಿಷ್ಟ ಸಿದ್ಧಾಂತದ ಚೌಕಟ್ಟಿನಲ್ಲಿ ವಿಭಿನ್ನ ಮೂಲಗಳಿಂದ ಬಂದ ಎರಡು ಪ್ರಬಲ ಅಂಶಗಳನ್ನ ಅರ್ಥಪೂರ್ಣವಾಗಿ ಜೋಡಿಸೋದು. ಹೀಗೆ ಯಾಕೆ ಮಾಡಬೇಕಿತ್ತು ಅನ್ನೋ ಪ್ರಶ್ನೆ ಮುಖ್ಯ. ಒಂದು ಸಂಪ್ರದಾಯವು ತನ್ನ ಸಿದ್ಧಾಂತವನ್ನ ಸಮಗ್ರಗೊಳಿಸಲು, ತನ್ನ ವ್ಯಾಪ್ತಿಯನ್ನ ವಿಸ್ತರಿಸಲು ಹೀಗೆ ಮಾಡೋದು ಸಹಜ.
ವೈದಿಕ ಪರಂಪರೆಯ ಶ್ರೇಷ್ಠತೆಯ ಪ್ರತೀಕವಾದ ಗಾಯತ್ರಿ ಮಂತ್ರವನ್ನ ತಮ್ಮ ಪರಂಪರೆಯ ಕೇಂದ್ರವಾದ ವಾಸುದೇವ ತತ್ವದೊಂದಿಗೆ ಸಮೀಕರಿಸೋದು, ಆ ಮೂಲಕ ತಮ್ಮ ಸಿದ್ಧಾಂತಕ್ಕೆ ಒಂದು ಸಾರ್ವತ್ರಿಕ ಆಯಾಮವನ್ನ ಕೊಡೋದು ಇದರ ಉದ್ದೇಶವಾಗಿರ್ಬೋದು. ಇದು ಒಂದು ಪಾಂಡಿತ್ಯಪೂರ್ಣವಾದ, ಬಹುಶಃ ಒಂದು ವ್ಯೂಹಾತ್ಮಕವಾದ, ಅಂದ್ರೆ ಸ್ಟ್ರಾಟಜಿಕ್ ಬೌದ್ಧಿಕ ನಡೆ.
ಆದರೆ ಆ ಸಮೀಕರಣವನ್ನ ಕೇವಲ ವ್ಯೂಹಾತ್ಮಕ ಅಂತ ಹೇಳಿದ್ರೆ ಅದರ ಹಿಂದಿನ ಅಕ್ಷರಶಃ ಸಾಕ್ಷ್ಯವನ್ನ ನಾವು ಕಡೆಗಣಿಸಿದ ಹಾಗಾಗುತ್ತೆ. ಇದೇ ನನ್ನ ವಾದದ ತಿರುಳು. ಗ್ರಂಥದಲ್ಲಿ ಕೊಟ್ಟಿರೋ ವಿವರವಾದ ಅಕ್ಷರ ಹೊಂದಾಣಿಕೆಯನ್ನ ನಾವು ಸುಮ್ಮನೆ ತಳ್ಳಿ ಹಾಕೋ ಹಾಗಿಲ್ಲ. ಇದು ಕೇವಲ ಮೇಲ್ನೋಟದ ಹೋಲಿಕೆ ಅಲ್ಲ. ಉದಾಹರಣೆಗೆ, ದ್ವಾದಶಾಕ್ಷರ ಮಂತ್ರದ ಮೊದಲ ಓಂನಿಂದ ಗಾಯತ್ರಿಯ ತತ್ ಹೇಗೆ ಬರುತ್ತೆ, ನಾಕಾರದಿಂದ ಸಾಕಾರದ ಸಂಬಂಧ ಹೇಗೆ ಸ್ಥಾಪಿತ ಆಗಿದೆ, ಭಾಕಾರದಿಂದ ತೂಕಾರದ ವ್ಯುತ್ಪತ್ತಿ ಹೇಗೆ ಆಗಿದೆ ಅನ್ನೋದನ್ನ ಅತ್ಯಂತ ವ್ಯವಸ್ಥಿತವಾಗಿ, ತರ್ಕಬದ್ಧವಾಗಿ ವಿವರಿಸಲಾಗಿದೆ. ಒಂದು ಕ್ಷಣ ಯೋಚಿಸಿ, ಈ ಮಟ್ಟದ ಸಂಕೀರ್ಣ ಮತ್ತು ಸುಸಂಬದ್ಧವಾದ ಹೊಂದಾಣಿಕೆಯು ಕೇವಲ ಮಾನವ ನಿರ್ಮಿತ ಕಲ್ಪನೆಯಾಗಿರಲು ಸಾಧ್ಯವೇ? ಇದು ಮಂತ್ರಗಳ ನಡುವೆ ಇರುವ ಒಂದು ಗೂಢವಾದ ಆಂತರಿಕ ಸಂಬಂಧದ ಆವಿಷ್ಕಾರ ಅನ್ನೋದನ್ನ ಇದು ಸಾಬೀತುಪಡಿಸುತ್ತೆ.
ಆ ಹೊಂದಾಣಿಕೆಯು ಅತ್ಯಂತ ಕ್ಲಿಷ್ಟ ಮತ್ತು ಪಾಂಡಿತ್ಯಪೂರ್ಣವಾಗಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ನೀವು ಹೇಳಿದ ಹಾಗೆ ಇದು ಗೂಢವಾದ ಸಂಬಂಧ. ಇದನ್ನೇ ನಾನು ನಿಗೂಢಾರ್ಥ ವ್ಯಾಖ್ಯಾನ, ಅಂದ್ರೆ ಎಸೋಟೆರಿಕ್ ಇಂಟರ್ಪ್ರಿಟೇಷನ್ ಅಂತ ಕರೆಯೋದು. ಅಂದ್ರೆ ಇದು ಎಲ್ಲರಿಗೂ ಸುಲಭವಾಗಿ ಕಾಣುವ ಸಂಬಂಧ ಅಲ್ಲ. ಒಂದು ನಿರ್ದಿಷ್ಟ ಗುರು ಶಿಷ್ಯ ಪರಂಪರೆಯಲ್ಲಿ ಮಾತ್ರ ಹೇಳಿಕೊಡುವ ರಹಸ್ಯ ಜ್ಞಾನದ ಹಾಗೆ. ಒಂದು ನಿರ್ದಿಷ್ಟ ತಾತ್ವಿಕ ಪರಂಪರೆಯು ತನ್ನ ಸಿದ್ಧಾಂತವನ್ನ ಸಮರ್ಥಿಸಲು ಮತ್ತು ತನ್ನ ಪ್ರಮುಖ ಮಂತ್ರಗಳ ನಡುವೆ ಅವಿಭಾಜ್ಯ ಸಂಬಂಧವನ್ನ ಸ್ಥಾಪಿಸಲು ಇಂತಹ ವ್ಯಾಖ್ಯಾನಗಳನ್ನು ರೂಪಿಸುತ್ತೆ. ಇದು ಆ ಪರಂಪರೆಯ ಅನುಯಾಯಿಗಳಿಗೆ ಅತ್ಯಂತ ಅರ್ಥಪೂರ್ಣ ಮತ್ತು ಸತ್ಯವಾಗಿರುತ್ತೆ. ಆದರೆ ನನ್ನ ಪ್ರಶ್ನೆ ಏನಂದ್ರೆ, ಈ ಅಕ್ಷರ ಹೊಂದಾಣಿಕೆಯು ಸಾರ್ವತ್ರಿಕ ಸತ್ಯವೇ ಅಥವಾ ಈ ನಿರ್ದಿಷ್ಟ ಸಿದ್ಧಾಂತದ ಚೌಕಟ್ಟಿನಲ್ಲಿ ಮಾತ್ರ ಮಾನ್ಯವೇ? ಬೇರೆ ವೈದಿಕ ಶಾಖೆಗಳು ಅಥವಾ ಸಂಪ್ರದಾಯಗಳು ಈ ಸಂಬಂಧವನ್ನ ಇದೇ ರೀತಿ ನೋಡ್ತಾವ? ಬಹುಶಃ ಇಲ್ಲ. ಹಾಗಾಗಿ ಇದೊಂದು ಆವಿಷ್ಕಾರ ಅನ್ನೋದಕ್ಕಿಂತ ಒಂದು ಅದ್ಭುತವಾದ ತಾತ್ವಿಕ ನಿರ್ಮಾಣ ಅನ್ನೋದು ಹೆಚ್ಚು ಸೂಕ್ತ ಅನ್ಸುತ್ತೆ. ನಿಖರತೆ ಅನ್ನೋದು ಸತ್ಯಕ್ಕೆ ಸಮಾನಾರ್ಥಕ ಅಲ್ಲ. ಹಳೇಕಾಲದ ಖಗೋಳಶಾಸ್ತ್ರಜ್ಞರು ಭೂಕೇಂದ್ರಿತ ಸಿದ್ಧಾಂತದ ಆಧಾರದ ಮೇಲೆ ಗ್ರಹಗಳ ಚಲನೆಯನ್ನ ಅತ್ಯಂತ ನಿಖರವಾಗಿ ಲೆಕ್ಕ ಹಾಕ್ತಿದ್ರು. ಅವರ ಗಣಿತ ಅದ್ಭುತವಾಗಿತ್ತು, ಆದರೆ ಮೂಲಭೂತ ಪ್ರಮೇಯವೇ ತಪ್ಪಾಗಿತ್ತು.
ನೀವು ಹೇಳಿದ ಅನಲಾಗ್ ತುಂಬಾ ಚೆನ್ನಾಗಿದೆ. ಆದರೆ ಆ ಗಣಿತಕ್ಕೂ ಈ ಅಕ್ಷರ ಹೊಂದಾಣಿಕೆಗೂ ಒಂದು ವ್ಯತ್ಯಾಸ ಇದೆ. ಇಲ್ಲಿ ಎರಡೂ ಮೊದಲೇ ಅಸ್ತಿತ್ವದಲ್ಲಿದ್ದ, ಸ್ವತಂತ್ರವಾಗಿ ಪವಿತ್ರ ಅಂತ ಪರಿಗಣಿಸಲ್ಪಟ್ಟ ಮಂತ್ರಗಳಿವೆ. ಇವುಗಳ ನಡುವೆ ಇಂತಹ ಒಂದು ಗಣಿತೀಯ ಸಂಬಂಧವನ್ನ ಕಂಡುಹಿಡಿಯಲಾಗಿದೆ ಅಂತ ಗ್ರಂಥ ಹೇಳುತ್ತೆ. ಹಾಗಾದ್ರೆ ಈ ಇಪ್ಪತ್ನಾಲ್ಕು ಅಕ್ಷರಗಳ ಹೊಂದಾಣಿಕೆ ಕೇವಲ ಒಂದು ಕಾಕತಾಳೀಯವೇ? ಇಷ್ಟು ಪರಿಪೂರ್ಣವಾದ ಒಂದು ವ್ಯವಸ್ಥೆಯನ್ನ ಕೇವಲ ರಚಿಸಲಾಯಿತು ಅನ್ನೋದು ಅದು ಮೊದಲೇ ಇತ್ತು ಅನ್ನೋದಕ್ಕಿಂತ ಹೆಚ್ಚು ನಂಬಲಸಾಧ್ಯವಾದ ವಾದದಂತೆ ನನಗೆ ಕಾಣಿಸುತ್ತೆ.
ಕಾಕತಾಳೀಯ ಅಂತ ಇಲ್ಲ, ಅದೊಂದು ನಿರ್ಮಾಣ.
ಒಬ್ಬ ಅದ್ಭುತ ಕವಿ ಹಳೆಯ ಪ್ರಸಿದ್ಧ ಪದ್ಯವೊಂದರ ಛಂದಸ್ಸು, ಪ್ರಾಸ, ಗಣಗಳನ್ನ ಅನುಸರಿಸಿ ಅಷ್ಟೇ ಸುಂದರವಾದ ಹೊಸ ಪದ್ಯವನ್ನ ರಚಿಸಿದ ಹಾಗೆ. ಅದು ಕವಿಯ ಪ್ರತಿಭೆಯ ಹೊರತು ಹಳೆಯ ಪದ್ಯದಿಂದಲೇ ಹೊಸ ಪದ್ಯ ಹುಟ್ಟಿದೆ ಅಂದ ಅರ್ಥ ಅಲ್ಲ. ಈಗ ನಾವು ಇವುಗಳ ಬಳಕೆಯ ಕಡೆಗೆ ಗಮನ ಹರಿಸೋಣ. ನಿಜ ಜೀವನದಲ್ಲಿ ಇವುಗಳನ್ನು ಹೇಗೆ ಬಳಸ್ತಾರೆ? ಸಂಧ್ಯಾವಂದನೆಯಂತಹ ನಿತ್ಯ ವೈದಿಕ ಕರ್ಮಗಳಲ್ಲಿ ಗಾಯತ್ರಿಗೆ ಇರುವ ಕೇಂದ್ರ ಸ್ಥಾನವನ್ನ ನೋಡಿ. ಅದು ಉಪನಯನವಾದ ಪ್ರತಿಯೊಬ್ಬ ದ್ವಿಜನಿಗೂ ಕಡ್ಡಾಯ. ಆದರೆ ವಾಸುದೇವ ಮಂತ್ರಕ್ಕೆ ಪೂಜೆ, ಜಪ, ನಾಮಸ್ಮರಣೆಯಂತಹ ಭಕ್ತಿ ಮಾರ್ಗದಲ್ಲಿ ಪ್ರಾಧಾನ್ಯತೆಯಿದೆ. ಇವುಗಳ ಬಳಕೆಯ ಸಂದರ್ಭಗಳು, ವಿಧಾನಗಳು ಮತ್ತು ಐತಿಹಾಸಿಕ ಪರಂಪರೆಗಳು ಸ್ಪಷ್ಟವಾಗಿ ವಿಭಿನ್ನವಾಗಿವೆ. ಈ ಕ್ರಿಯಾತ್ಮಕ ಭಿನ್ನತೆಯು ಅವುಗಳ ಸ್ವತಂತ್ರ ಸ್ವರೂಪವನ್ನ ಮತ್ತು ವಿಭಿನ್ನ ಉದ್ದೇಶಗಳನ್ನ ಸೂಚಿಸೋದಿಲ್ವಾ? ಒಂದರಿಂದ ಇನ್ನೊಂದು ಹುಟ್ಟಿದ್ದರೆ ಅವುಗಳ ಬಳಕೆಯಲ್ಲಿ ಇಷ್ಟೊಂದು ಪ್ರತ್ಯೇಕತೆ ಯಾಕೆ?
ನೀವು ಎತ್ತಿದ ಪ್ರಶ್ನೆ ಬಹಳ ಸೂಕ್ತವಾಗಿದೆ. ಆದರೆ ನಾನು ಈ ಭಿನ್ನತೆಯನ್ನ ಒಂದು ಸಮಸ್ಯೆಯಾಗಿ ನೋಡಲ್ಲ, ಬದಲಿಗೆ ಆ ಏಕತೆಯ ಒಂದು ವೈಶಿಷ್ಟ್ಯವಾಗಿ ನೋಡ್ತೀನಿ. ಕರ್ಮಮಾರ್ಗ ಮತ್ತು ಭಕ್ತಿ ಮಾರ್ಗಗಳು ಬೇರೆ ಬೇರೆ ಅಂತ ಕಂಡ್ರೂ ಅವು ಪರಸ್ಪರ ವಿರೋಧಿಗಳಲ್ಲ, ಅವು ಪೂರಕಗಳು. ಭಗವದ್ಗೀತೆಯಲ್ಲಿ ಹೇಳಿದಂತೆ ಜಪಯಜ್ಞವು ಭಗವಂತನ ವಿಭೂತಿ ರೂಪ. ಗಾಯತ್ರಿ ಜಪವು ನಮ್ಮ ಬುದ್ಧಿಯನ್ನ ಪ್ರಚೋದಿಸಿ ಜ್ಞಾನ ಮಾರ್ಗಕ್ಕೆ ದಾರಿ ಮಾಡಿದ್ರೆ, ವಾಸುದೇವ ನಾಮಸ್ಮರಣೆಯು ಆ ಜ್ಞಾನದ ವಸ್ತುವಾದ ಭಗವಂತನಿಗೆ ನೇರವಾಗಿ ಶರಣಾಗುವ ಭಕ್ತಿ ಮಾರ್ಗವನ್ನ ಪ್ರತಿನಿಧಿಸುತ್ತೆ. ಹೀಗೆ ಯೋಚಿಸಿ, ಒಂದು ಜ್ಞಾನವನ್ನ ಪಡೆಯುವ ಸಾಧನ, ಇನ್ನೊಂದು ಆ ಜ್ಞಾನದ ಗುರಿ. ಒಂದು ಸಿದ್ಧಾಂತ ಅಂದ್ರೆ ಥಿಯರಿ, ಇನ್ನೊಂದು ಅದರ ಪ್ರಾಯೋಗಿಕ ಅಳವಡಿಕೆ ಅಂದ್ರೆ ಅಪ್ಲಿಕೇಶನ್. ಹೀಗಾಗಿ ಒಂದು ಮಂತ್ರವು ಇನ್ನೊಂದರ ತಾತ್ವಿಕ ವಿಸ್ತರಣೆ ಆಗಿದ್ರೆ ಅವುಗಳನ್ನ ಬೇರೆ ಬೇರೆ ಸಾಧನಾ ಮಾರ್ಗಗಳಲ್ಲಿ ಬಳಸುವುದು ಅವುಗಳ ಮೂಲದ ಏಕತೆಗೆ ಬಾಧಕವಾಗಲ್ಲ, ಬದಲಿಗೆ ಆ ಏಕತೆಯನ್ನ ಇನ್ನಷ್ಟು ಶ್ರೀಮಂತಗೊಳಿಸುತ್ತೆ.
ಒಂದೇ ಮನೆಯಲ್ಲಿದ್ರೂ ಆ ಕೀಲಿಯನ್ನ ಬೇರೆ ಬಾಗಿಲಿಗೆ ಬಳಸೋಕಾಗಲ್ಲ. ಹಾಗೆಯೇ ಗಾಯತ್ರಿಯು ವೈದಿಕ ಕರ್ಮ ಅನ್ನೋ ಬೀಗಕ್ಕೆ ಸರಿಯಾಗುವ ಕೀಲಿಯಾದರೆ, ವಾಸುದೇವ ಮಂತ್ರವು ಭಕ್ತಿ ಅನ್ನೋ ಬೀಗಕ್ಕೆ ಸರಿಯಾಗುವ ಕೀಲಿ. ಅವುಗಳ ವಿನ್ಯಾಸ, ಉದ್ದೇಶ ಬೇರೆ ಬೇರೆ. ಈ ಸಮನ್ವಯದ ವಾದವು ಇವೆರಡೂ ಒಂದೇ ಅಂತ ಹೇಳೋ ಮೂಲಕ ಅವುಗಳ ವಿಶಿಷ್ಟ ಐತಿಹಾಸಿಕ ಪಾತ್ರವನ್ನ ಸ್ವಲ್ಪ ಮಟ್ಟಿಗೆ ಮಸುಕುಗೊಳಿಸಿದ ಹಾಗೆ ಆಗೋದಿಲ್ವಾ? ಐತಿಹಾಸಿಕವಾಗಿ ನೋಡಿದರೆ ಈ ಪರಂಪರೆಗಳು ಒಟ್ಟೊಟ್ಟಿಗೆ ಬೆಳೆದಿದ್ರೂ ಕೆಲವೊಮ್ಮೆ ಪರಸ್ಪರ ಸ್ಪರ್ಧೆಯಲ್ಲೂ ಇದ್ವು. ಇಂತಹ ಸಂದರ್ಭದಲ್ಲಿ ಒಂದು ಪರಂಪರೆಯು ಮತ್ತೊಂದನ್ನು ತನ್ನೊಳಗೆ ಸಮೀಕರಿಸಿಕೊಳ್ಳುವ ಪ್ರಯತ್ನವಾಗಿ ಇಂತಹ ಅನ್ವಯ ಸಿದ್ಧಾಂತಗಳು ಹುಟ್ಟಿಕೊಳ್ಳುವುದು ಸಹಜ.
ನನ್ನ ಪ್ರಕಾರ ವಾಸುದೇವ ದ್ವಾದಶಾಕ್ಷರ ಮಂತ್ರವು ಬೀಜವಾದರೆ ಗಾಯತ್ರಿ ಮಂತ್ರವು ಅದರಿಂದ ಅರಳಿದ ವೃಕ್ಷ. ಅವುಗಳ ನಡುವಿನ ಅನ್ವಯ ಸಂಬಂಧವು ಕೇವಲ ಒಂದು ವ್ಯಾಖ್ಯಾನವಲ್ಲ, ಅದು ಆಳವಾದ ತಾತ್ವಿಕ ಮತ್ತು ಅಕ್ಷರಶಃ ಸತ್ಯ.
ಬೀಜ ರೂಪದಲ್ಲಿರುವ ತತ್ವವನ್ನ ವಿಸ್ತರಿಸಿ ಜ್ಞಾನಮಾರ್ಗದ ಸಾಧಕನಿಗೆ ಧ್ಯಾನ ಮಾಡಲು ಅನುಕೂಲವಾಗುವಂತೆ ಗಾಯತ್ರಿ ಮಂತ್ರವು ವ್ಯಕ್ತವಾಗಿದೆ. ಈ ದೃಷ್ಟಿಕೋನವು ಎರಡು ಮಂತ್ರಗಳ ಮಹತ್ವವನ್ನ ಹೆಚ್ಚಿಸಿ ಅವುಗಳ ನಡುವಿನ ಅಭೇದ್ಯತೆಯನ್ನ, ಬೇರ್ಪಡಿಸಲಾಗದ ಸಂಬಂಧವನ್ನ ತೋರಿಸುತ್ತೆ. ಇದು ಒಂದು ಸಮಗ್ರ ದೃಷ್ಟಿ, ಇದು ಭಾಗಗಳನ್ನ ನೋಡೋದಲ್ಲ, ಇಡೀ ಚಿತ್ರಣವನ್ನ ನೋಡುವ ಪ್ರಯತ್ನ.
ಕೊನೆಯದಾಗಿ, ಈ ಎರಡೂ ಮಹಾಮಂತ್ರಗಳ ನಡುವೆ ಗ್ರಂಥವು ಸ್ಥಾಪಿಸುವ ತಾತ್ವಿಕ ಸಮನ್ವಯವು ಅದ್ಭುತವಾದುದು ಮತ್ತು ಆಳವಾದ ಚಿಂತನೆಗೆ ಹಚ್ಚುತ್ತೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಆದರೆ ಅವುಗಳನ್ನ ಒಂದರಿಂದ ಹುಟ್ಟಿದ ಅನ್ವಯ ಅಂತ ನೋಡೋದಕ್ಕಿಂತ ಒಂದೇ ಸತ್ಯವನ್ನ ಬೆಳಗುವ ಎರಡು ಮಹಾನ್ ದೀಪಗಳೆಂದು ಪರಿಗಣಿಸುವುದು ಅವುಗಳ ವೈಯಕ್ತಿಕ, ಐತಿಹಾಸಿಕ ಮತ್ತು ಸಾಂಪ್ರದಾಯಿಕ ಮಹತ್ವಕ್ಕೆ ಹೆಚ್ಚು ನ್ಯಾಯ ಒದಗಿಸುತ್ತೆ ಅಂತ ನಾನು ಭಾವಿಸ್ತೀನಿ. ಒಂದು ವೇದದ ಸಾರವಾದರೆ ಇನ್ನೊಂದು ಭಕ್ತಿಯ ಸಾರ. ಇವುಗಳನ್ನ ಜೋಡಿಸುವ ಪ್ರಯತ್ನವೇ ಒಂದು ಮಹಾನ್ ತತ್ವವೇ ಹೊರತು ಅವು ಮೂಲದಲ್ಲೇ ಒಂದಾಗಿದ್ವು ಅನ್ನೋದು ಅನಿವಾರ್ಯ ಅಲ್ಲ.
ಖಂಡಿತ. ಗಾಯತ್ರಿ ಮತ್ತು ವಾಸುದೇವ ಮಂತ್ರಗಳ ನಡುವಿನ ಈ ಗೂಢ ಸಂಬಂಧವನ್ನ ಅರಿಯಲು ನಾವು ಚರ್ಚಿಸಿದ ಎರಡೂ ದೃಷ್ಟಿಕೋನಗಳು ವಿಭಿನ್ನ ಒಳನೋಟಗಳನ್ನ ನೀಡ್ತವೆ. ಈ ಸಂಬಂಧವೂ ಒಂದು ದೈವಿಕ ಆವಿಷ್ಕಾರವೇ ಅಥವಾ ಮಾನವನ ಬೌದ್ಧಿಕ ಪ್ರತಿಭೆಯ ಉಚ್ಚ ಸ್ಥಾಯಿಯೇ ಅನ್ನೋದು ಬಹುಶಃ ಸಾಧಕನ ದೃಷ್ಟಿಕೋನವನ್ನ ಅವಲಂಬಿಸಿರುತ್ತೆ. ಈ ವಿಷಯದ ಕುರಿತು ಇನ್ನಷ್ಟು ಆಳವಾದ ಚಿಂತನೆಗೆ ಮತ್ತು ಅನ್ವೇಷಣೆಗೆ ಮೂಲ ಸಾಮಗ್ರಿಯಲ್ಲಿ ಸಾಕಷ್ಟು ಅವಕಾಶ ಇದೆ.